ನಮಸ್ಕಾರ ಸಹೋದರ ಸಹೋದರಿಯರೇ. ಬಸವಣ್ಣನವರ ಈ ವಚನದ ಶೀರ್ಷಿಕೆ ಮುನ್ನ. ಅಂದರೆ ಈ ಜಗತ್ತಿನಲ್ಲಿ ಘಟಿಸುವ ಎಲ್ಲ ಘಟನೆಗಳ ಮುನ್ನ ಅನ್ನುವ ಅರ್ಥ. ಕಾಳಿಯ ಕಣ್ ಕಾಣದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿದಿಂಗೆಳೆಯ ನೀನು, ಹಳೆಯ ನಾನು, ಮಾದಾನಿ ಕೂಡಲ ಸಂಗಮದೇವ. ಈ ವಚನದ ಅರ್ಥವೇನೆಂದರೆ, ಮಹಾದಾನಿಯಾದ ಕೂಡಲ ಸಂಗಮದೇವ, ಎಲ್ಲರಿಗಿಂತಲೂ ಎಲ್ಲ ಮಹತ್ವದ ಘಟನೆಗಳಿಗಿಂತಲೂ ನೀನು ಮೊದಲಿನವನು, ನಿತ್ಯ ನೂತನನು, ಮುಪ್ಪು ಬಾರದ ಮಹಾಮಹಿಮನು ನೀನು. ನಾನು ನಿನ್ನ ಹಳೆಯ ಸೇವಕನು. ಇಲ್ಲಿ ಎಲ್ಲ ರೀತಿಯ ಆರಂಭಿಕ ಹಂತಗಳ ಬಗ್ಗೆ ಈ ವಚನ ಎಷ್ಟು ಸ್ಪಷ್ಟವಾಗಿ ವಿವರಣೆ ಕೊಡುತ್ತದೆ ಅಲ್ವಾ ಸ್ನೇಹಿತರೆ? ಈ ರೀತಿಯ ವಚನಗಳ ಸವಿಯನ್ನು ಸವಿಯಲು ನೀವು ನಮ್ಮ ವಾಹಿನಿಯಾದ ಅಮರ ಚರಿತ್ರೆಯನ್ನು ಇಷ್ಟಪಟ್ಟು ಚಂದಾದಾರರಾಗಿ ಜೊತೆಗೆ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದರ ಮುಖಾಂತರ ನಮ್ಮ ವಾಹಿನಿಗೆ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.